ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ಏನಪ್ಪ ಇವತ್ತ ಏನು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನಾನು ಇವತ್ತು ಉತ್ತರ ಕರ್ನಾಟಕದ ಶೇಂಗಾ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನು ಶೇಂಗಾ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಸ್ಲೋ ಅದರಲ್ಲಿ ಹುರ್ಕೋಬೇಕಾಗುತ್ತೆ. ದಪ್ಪ ಹುರಿದ್ರೆ ಅರ್ಧಂಬರ್ಧ ಚೆನ್ನಾಗಿ ಕಡಲೆ ಬೀಜ ಹುರಿಯಲ್ಲ, ಸುಡಲ್ಲ. ಹಾಗಾಗಿ ಸ್ಲೋದ್ರಲ್ಲೇ ಹುರ್ಕೋಬೇಕು. ಸ್ಲಿಮ್ಮಲ್ಲಿ ಉರಿ ಇಟ್ಕೊಂಡು ಮತ್ತು ಸ್ವಲ್ಪ ನೀರು ಹಚ್ಕೊಂಡು ಕಡಲೆ ಬೀಜ ಹುರ್ಕೋಬೇಕು. ಆವಾಗೇ ಸಪ್ಪೆನೂ ಬೇಗ ಬೇಗ ಬಿಡುತ್ತೆ. ಆಯಿತು, ಸ್ಲಿಮ್ಮಲ್ಲಿ ಉರಿ ಇಕ್ಕೊಂಡ್ರೆ ನಿಧಾನಕ್ಕೆ ಚೆನ್ನಾಗಿ ಚಟಪಟ ಸುಡುತ್ತೆ ಕಡಲೆ ಬೀಜ. ಹಾಗಾಗಿ ಇವಾಗ ನಾನು ಒಂದು ಅರ್ಧ ಕೆಜಿ ಮೇಲೇ ಐತೆ ಅಂತ ಅನಿಸುತ್ತೆ. ಅಳತೆ ಏನು ಮಾಡ್ಕೊಂಡಿಲ್ಲ, ನಾವು ಡಿಮಾರ್ಟ್ನಿಂದ ತಂದಿದ್ದು ಕಡಲೆ ಬೀಜ ತೆಗೆದಿಟ್ಕೊಂಡಿದ್ದೆ, ಅಳತೆ ಏನೂ ತೊಗೊಂಡಿಲ್ಲ. ಎಷ್ಟು ಬೇಕು ಅಂತ ತೆಗ್ದು ಇಟ್ಕೊಂಡಿದ್ದೀನಿ. ಹುರ್ಕೊಂಡು ಚಟಪಟ ಹುರ್ಕೊಂಡಿದ್ದಾಯಿತು. ಅದಾದಮೇಲೆ ಇಲ್ಲಿ ನಾನು ಬಿಳಿ ಎಳ್ಳು ಸ್ವಲ್ಪ ಅಂಗಡಿದು ಸ್ವಲ್ಪ ಮನೆಯದು ಮಿಕ್ಸ್ ಮಾಡಿಕೊಂಡೆ. ಅದು ಸ್ವಲ್ಪ ಚಟಪಟ ಅನ್ನೋಗೆ ಹುರ್ಕೊಂಡು ತೆಗ್ದು ಎತ್ತಿಕ್ಕೊಂಡೆ. ಮತ್ತು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟೆ, ಎಲ್ಲ ಚೆನ್ನಾಗಿ ಆರೋವರೆಗೂ. ಬಿಟ್ಟಾದಮೇಲೆ ಅದು ತಣ್ಣಗಾಗೋಕ್ಕೆ ಬಿಟ್ಟೆ. ಆಯಿತು ನೋಡಿರಿ, ಇಲ್ಲಿ ಸ್ವಲ್ಪ ಇವು ಮನೆದು ಎಳ್ಳು. ನಾನು 1 ಕೆಜಿ ಬೆಲ್ಲ ತೊಗೊಂಡಿದ್ದೆ. ಅದಕ್ಕೆ ಇವಾಗ ನಾನು ಬೆಲ್ಲ ಕರಗಿಸೋಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೆ. ಬೆಲ್ಲ ಕರಗಿಸ್ಲಿಕ್ಕೆ ಒಂದು ಟೀ ಗ್ಲಾಸಷ್ಟು ನೀರು ಹಾಕ್ಕೊಂಡು ಹಾಗೆ ಒಂದು ಬಿಸಿಗೆ ಎಲ್ಲ ಕರಗೋಗುತ್ತೆ ಅಂತಂದು ಬಿಸಿಗೆ ಬೆಲ್ಲ ಕರಗಕ್ಕೆ ಇಟ್ಟಿದ್ದೀನಿ. ಹಾಗೆ ಬಿಸಿಗೆ ಬೇಗ ಕರಗೋಗುತ್ತೆ, ಏನು ಪುಡಿ ಮಾಡೋದೇನು ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ನಾನು ಮಿಕ್ಸಿಗೆ ಹಾಕಿದ್ದು ಸ್ಲಿಪ್ ತೋರಿಸ್ಲಿಲ್ಲ, ಹಾಗಾಗಿ ಮಿಸ್ ಆಗಿತ್ತೆ ವಿಡಿಯೋ. ಇಲ್ಲಿ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ, ಮಿಕ್ಸ್ ಮಾಡ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲ ಸ್ಲೋದ್ರಲ್ಲೇ ಕರಗೋಗುತ್ತೆ. ಸ್ವಲ್ಪ ನಾನು ಬರೀದು ಹಾಗೆ ಹಾಕಿದ್ದು, ಪುಡಿ ಮಾಡಾಕಿದ್ರೆ ಬೇಗ ಕರಗೋದು ಅಂತ ಲೇಟಾಯಿತು. ನೋಡಿರಿ, ಇಲ್ಲೇ ಕರಗ್ತಾ ಇದೆ ಬೆಲ್ಲ. ಇದು ಪಾಕ ಅಂತ ಏನಿಲ್ಲ, ಬೆಲ್ಲ ಕರಗಿದ್ರೆ ಸಾಕು.
ನಾನು ಹಾಗೆ ಪಾಕ ಏನು ಮಾಡ್ಕೊಂಡಿಲ್ಲ ನೋಡಿರಿ. ಫುಲ್ ಕರ್ಗೋವರೆಗೂ ಸ್ವಲ್ಪ ಕೈ ಆಡಿಸ್ತಾ ಇದ್ದರೆ ಬೇಗ ಕರಗುತ್ತೆ ಅಂತ ಕೈ ಆಡಿಸ್ತಾ ಇದ್ದೆ ನಾನು. ನೋಡಿರಿ, ಬೆಲ್ಲ ಎಲ್ಲ ಕರಗಿ ಈ ಥರ ಬಂದಿತ್ತೆ. ಅದಕ್ಕೆ ನಾನು ಇವಾಗ ತಣ್ಣಗಾಗಕ್ಕೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಎಷ್ಟು ಬೇಕಷ್ಟು ಪಾಕ ಎತ್ಕೊಂಡು ನಾನು ಟೀ ಸೋಸೋದ್ರಲ್ಲಿ ಸೋಸ್ಬಿಟ್ಟು ಅದು ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತಣ್ಣಗಾದಷ್ಟು ಸ್ವಲ್ಪ ನೋಡ್ಕೊಂಡು ಹಾಕಬೇಕಾಗುತ್ತೆ. ಇಲ್ಲಾಂದ್ರೆ ಮಿಸ್ಸಾಗಿ ಸ್ವಲ್ಪ ಕೈ ಮೇಲೆ ಅದು ಬಿದ್ದರೆ ಬೆಲ್ಲ ತುಂಬಾ ಬಿಸಿ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ನೋಡಿರಿ, ಇಷ್ಟು ಬೆಲ್ಲ ಸೋಸ್ಕೊಂಡು ತೆಗೆದಿಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಧೂಳು ಆಯಿತು, ಮಣ್ಣು ಕಸ ಅದನ್ನು ಇರುತ್ತಲ್ಲ, ಹಾಗಾಗಿ ಸೋಸ್ಕೊಂಡಿದ್ದು ನಾನು. ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಹೋಳಿಗೆ ಅಂದರೆ ತುಂಬಾ ಇಷ್ಟಪಡ್ತಾರೆ ಎಲ್ಲ ಕಡೆ. ಆಯಿತು, ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಅದಕ್ಕೆ ಎಷ್ಟು ತಕ್ಕಂಗೆ ಹಾಕ್ಕೋಬೇಕು. ನಾವು ಎಷ್ಟು ಸೋಸ್ಕೊಂಡು ಇಟ್ಕೊಂಡಿದ್ವಲ್ಲ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಬಿಟ್ಟು ಮತ್ತು ಇಲ್ಲಿ ಸ್ವಲ್ಪ ಗ್ರೈಂಡ್ ಮಾಡೋದು ಹುರ್ಕೊಂಡು ಇರೋದು ಎಳ್ಳು ತೆಗೆದಿಟ್ಕೊಂಡಿದ್ದೆ ನಾನು, ಅಷ್ಟು ಪುಡಿ ಮಾಡ್ಕೊಂಡಿಲ್ಲ ನಾನು. ಮೇಲೆ ಉದುರಿಸ್ಲಕ್ಕ ಬೇಕಾಗುತ್ತೆ ಅಂತ ತೆಗೆದಿಟ್ಕೊಂಡೆ. ಅದು ಯಾಕೆ ಹಂಗೆ ಆ ಥರ ಹಾಕೋದಂದರೆ, ಇವಾಗ ಹೋಳ್ಗೆ ಮಾಡ್ತಾಯಿದ್ದಾಗೆ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಹೋಳಿಗೆ. ಹಾಗಾಗಿ ನಾನು ಮೇಲಿದ್ದು ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿ ನೋಡಿ, ತುಂಬಾ ಟೇಸ್ಟ್ ಬರುತ್ತೆ ಎಳ್ಳು ಹೋಳಿಗೆ. ಹಾಗಾಗಿ ನೋಡಿರಿ, ಇಲ್ಲಿ ಕಲಿಸ್ತಾ ಇದ್ದೀನಿ ನೋಡಿರಿ. ಎಳೆ ಪಾಕ ಬಂದರೆ ಗಟ್ಟಿ ಬರುತ್ತೆ. ಅದರಿಂದ ನಾವು ಎಳೆ ಪಾಕ ಏನು ಮಾಡ್ಕೋಬಾರ್ದು, ಬೆಲ್ಲ ಮಾತ್ರ ಕರಸ್ಕೊಂಡು ಹಾಕ್ಕೊಂಡಿದ್ರೆ ಸಾಕು. ಇದನ್ನೆಷ್ಟು ಹಿಂದಿನ ದಿನ ಮಾಡ್ತೀನಂದರೆ ನೈಟ್ ಕಲಸಿಕ್ಕೋಬೇಕು ಬೆಳಗ್ಗೆಗೆ ಮಾಡಬೇಕಂದ್ರೆ. ಇಲ್ಲ ನೈಟ್ ಹೊತ್ತು ಮಾಡಬೇಕಂದ್ರೆ ಬೆಳಗ್ಗೆ ಸ್ವಲ್ಪ ರೆಡಿ ಮಾಡಿಕ್ಕೋಬೇಕಾಗುತ್ತೆ. ಸ್ವಲ್ಪ ಇದು ನೆನೀಬೇಕು, ನೆಂದಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ ಟೇಸ್ಟು. ಇಲ್ಲಿ ನಾನು ಏಲಕ್ಕಿ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಪುಡಿ ಮಾಡ್ಕೊಂಡಿದ್ದೆ. ಮುಂದೆ ಏನರ ಸ್ವೀಟ್ ಮಾಡ್ತಾಯಿದ್ದಾಗ ಸ್ವಲ್ಪ ಈಸಿ ಆಗುತ್ತೆ ಹಾಕೋಕ್ಕೆ. ಪುಡಿ ಮಾಡಿ ಬಾಕ್ಸಿಗೆ ಎತ್ತಿಕೊಂಡ್ರೆ ಮತ್ತು ನಾವು ಪಾಯಸ ಆಗಲಿ ಮತ್ತು ಏನೋ ಒಂದು ಸ್ವೀಟಿಗೆ ಹಾಕ್ಕೊಂಡು ಇದಾಗುತ್ತೆ ಅಂತಂದು ಬಾಕ್ಸಿಗೆ ಎತ್ತಿಕೊಂಡೆ ನಾನು, ಹೆಲ್ಪ್ ಆಗುತ್ತೆ ಅಂತಂದು. ಈ ಥರ ಪುಡಿ ಮಾಡಿಕೊಂಡ್ರೆ ಏನು ಅಷ್ಟು ನಮಗೆ ಏಲಕ್ಕಿ ಪುಡಿ ಮಾಡಬೇಕಂತನ ಏನೂ ಅಷ್ಟು ಇದು ಆಗಲ್ಲ. ಹಾಗಾಗಿ ಇಲ್ಲಾಂದರೆ ಏಲಕ್ಕಿ ಕಾಯಿ ಜಜ್ಜಿಬಿಟ್ಟು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಇದು ರುಬ್ಬಿ ಸ್ವಲ್ಪ ಸಕ್ಕರೆ ಪುಡಿಯಲ್ಲಿ ರುಬ್ಬಿದ್ರೆ ಬೇಗ ಟೇಸ್ಟ್ ಕೊಡುತ್ತೆ ನೋಡಿರಿ. ಇಲ್ಲಿ ನಾನು ಏಲಕ್ಕಿ ಪುಡಿ ಹಾಕಿ ಕಲಸಿಕ್ತೀನಿ. ನಾನು ನೆಕ್ಸ್ಟ್ ಡೇ ಮಾಡ್ತೀನಿ. ಹಾಗಾಗಿ ನೋಡಿರಿ, ಇಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ ಮಧ್ಯಾಹ್ನ ಮಾಡಬೇಕಂತ ರೆಡಿ ಮಾಡ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಾಳಿ ಆಡಿ ಡ್ರೈ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ. ಸ್ವಲ್ಪ ಒಂದು ಟೀ ಸ್ಪೂನ್, 2 ಟೀ ಸ್ಪೂನ್ ಅಷ್ಟರಲ್ಲಿ ಇದು ನೀರು ಬಿಸಿ ಮಾಡ್ಕೊಂಡು ಸ್ವಲ್ಪ ಬಿಸಿಗೆ ಇಟ್ಟರೆ ಎಲ್ಲ ಬಿಟ್ಕೊಂಡಿರುತ್ತೆ, ಲೂಸ್ ಆಗುತ್ತೆ, ಸ್ವಲ್ಪ ಡ್ರೈ ಆಗಿರುತ್ತೆ. ಡ್ರೈ ಆಗೋಸ್ಕರ ನಾನು ಸ್ವಲ್ಪ ಒಂದು ಟೀ ಗ್ಲಾಸಷ್ಟು ಸ್ಪೂನಷ್ಟು ಬಿಸಿನೀರು ಹಾಕಿ ಕಲಸಿ ಹದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ಅದೇ ಹದಕ್ಕೆ ಗೋಧಿ ಹಸಿಟ್ಟು ಕಲಸಿಟ್ಕೊಂಡಿದ್ದೀನಿ. ಅದು ಕಲಸೋದು ತೋರಿಸಿಲ್ಲ, ಹಂಗೆ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿರಿ, ಸೇಮ್ ಒಂದೇ ಹದಕ್ಕಿರಬೇಕು. ಅದು ಗಟ್ಟಿ ಇದ್ದರೂ ಇದು ಗೋಧಿ ಹಸಿಟ್ಟು ಗಟ್ಟಿ ಇರಬೇಕು. ಅದು ಸ್ಮೂತ್ ಇದ್ದರೂ ಇದು ಸ್ಮೂತಾಗಿರಬೇಕಾಗುತ್ತೆ. ಮೀಡಿಯಮ್ ನೋಡ್ಕೊಂಡು ಮಾಡ್ಕೋಬೇಕು. ಹಾಗೆ ನಾನು ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ತಡಾಗಿ ಸ್ವಲ್ಪ ಕೈಗೆ ಅಂಟಿಸ್ಕೊಳ್ಳೋಕ್ಕೆ ಅದು ಅಕ್ಕಿ ಹಸಿಟ್ಟು ಹಾಕ್ಕೊಂಡ್ರೆ ಒಂಥರ ಗರಿ ಗರಿ ಬರುತ್ತೆ ಮತ್ತು ಕ್ರಿಸ್ಪಿ ಥರ ಚೆನ್ನಾಗಿರುತ್ತೆ ಅಕ್ಕಿ ಹಸಿಟ್ಟಲ್ಲಿ. ಗೋಧಿ ಹಸಿಟ್ಟು ಹಾಕೋತಾರೆ ಕೆಲವರು, ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನೋಡಿರಿ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ಮತ್ತು ಈ ಥರ ಲಟ್ಟಿಸ್ಕೊಂಡು ತುಂಬ ಅಗಲವಾಗಿ ದೊಡ್ಡದಾಗಿ ತೆಳು ಮಾಡ್ಕೋಬಾರ್ದು. ಮೀಡಿಯಮ್ ಇದು ದಪ್ಪ ಒಂದು ಸೈಜ್ ಇದ್ದರೆ ಒಳಗೆ ಹೂರ್ಣನೂ ಮಧ್ಯೆ ಮಧ್ಯೆ ಜಾಸ್ತಿ ದಪ್ಪ ಇರಬೇಕಾಗುತ್ತೆ. ತೆಳು ಇದ್ದರೆ ಅಷ್ಟು ಇದು ಶೇಂಗಾ ಹೋಳಿಗೆ ಟೇಸ್ಟ್ ಕೊಡಲ್ಲ. ದಪ್ಪ ದಪ್ಪ ಇದ್ದಷ್ಟು ಚೆನ್ನಾಗಿ ಕೊಡುತ್ತೆ ಹೋಳಿಗೆ ಇದು. ನೋಡಿರಿ, ಇಷ್ಟು ನಾನು ಮೀಡಿಯಮ್ಮು ಸೈಜಲ್ಲಿ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಉರಿನೂ ದಪ್ಪ ಇಕ್ಕೋಬಾರ್ದು, ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಮತ್ತು ಫಸ್ಟಿಗೆ ಎಣ್ಣೆ ಎಲ್ಲ ಹಾಕ್ಕೋಬಾರ್ದು, ಎಲ್ಲ ಸುಟ್ಟಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೋಬೋದು ನಾವು. ಫಸ್ಟಿಗೆ ಹಚ್ಕೊಂಡಿದ್ವಿ ಸ್ವಲ್ಪ ಬಿಸಿಗೆ ಅಂಟ್ಕೋತೆ. ಗೋಧಿ ಹಸಿಟ್ಟೆಲ್ಲ ಬೇಗ ಬೆಲ್ಲ ಅದೆಲ್ಲ ತವಕ್ಕೆ ಹಿಡ್ಕೊಂಡಿರುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಎಣ್ಣೆ ಹಚ್ಕೋಬಾರ್ದು. ಸುಟ್ಟಾದಮೇಲೆ ಮೇಲೆ ಕೆಳಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಚ್ಕೊಂಡು ಹೋಳಿಗೆ ಮಾಡಬೇಕು. ನೋಡಿರಿ, ಈ ಹದಕ್ಕೆ ಎರಡು ಮೀಡಿಯಮ್ಮು, ಸ್ವಲ್ಪ ಗೋಧಿ ಹಸಿಟ್ಟು ಕಮ್ಮಿ ಇರಬೇಕು, ಇದು ಕಡಲೆ ಪುಡಿ ಹೂರಣ ಜಾಸ್ತಿ ಇರಬೇಕು. ಅವಾಗೆ ನೋಡಿರಿ, ಈ ಥರ ಸ್ಲೋ ಸ್ಲಿಮ್ಮಲ್ಲಿ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಕೈಗೆ ಅಂಟುತ್ತೆ ಅಂತಂದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು ಉದುರಿಸ್ಕೊಂಡು ಇದು ಈ ಥರ ಫೋಲ್ಡ್ ಮಾಡ್ತಾ ಇದ್ದಾಗೆ ಎಲ್ಲ ಹೂರಣ ಎಲ್ಲ ಒಳಗೆ ತುಂಬ್ಕೋತೆ. ಈ ಥರ ಮೇಲೆ ಗೋಧಿ ಹಸಿಟ್ಟು ಬರಬೇಕು. ನೋಡಿರಿ, ಬೇಳೆ ಹೋಳಿಗೆಗಿಂತ ಇದೇ ಹೋಳಿಗೆ ಚೆನ್ನಾಗಿ ಬಂತು ನನಗೆ. ಅದು ಚೆನ್ನಾಗಿ ಬರುತ್ತೆ. ಅಂದರೆ ಯಾವಾಗ ಕೆಡಿಸುತ್ತೆ ಯಾವಾಗ ಕೆಡಿಸಲ್ಲ, ಅದು ಹೂರಣ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ಈ ಹೋಳಿಗೆ ಸಖತ್, ಶೇಂಗಾ ಹೋಳಿಗೆ ಸಖತ್ತಾಗಿ ಬಂತು. ನಮ್ಮ ಉತ್ತರ ಕರ್ನಾಟಕದ ಫೇಮಸ್. ಈ ಹಬ್ಬಕ್ಕೆ ಎಲ್ಲರೂ ಮಾಡ್ತಾರೆ. ಶೇಂಗಾ ಹೋಳಿಗೆ ಇಲ್ಲ ಅಂದರೆ ಸಂಕ್ರಾಂತಿ ಹಬ್ಬನೇ ಇಲ್ಲ ಅನಿಸುತ್ತೆ, ಆ ಥರ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಹೋಳಿಗೆ ಯಾವ ರೀತಿ ಬಂದಿತ್ತೆ ಅಂತಲೂ ಹೇಳಿ. ನೀವು ನಾ ಹೇಳೋ ಮೆಥಡಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿರಿ, ಈ ಥರ ಕಡೆ ಕಡೆ ಕೊನೆ ಕೊನೆಗೆಲ್ಲ ಚೆನ್ನಾಗಿ ಸುಡಬೇಕು. ಎಷ್ಟು ಚೆನ್ನಾಗಿ ಸ್ಲೋದ್ರಲ್ಲಿ ಸುಡ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಹೋಳಿಗೆ ಒಂದು ತಿಂಗಳು ಇಟ್ಕೊಂಡು ಹೋಳಿಗೆ ತಿನ್ಕೋಬೋದು. ಆ ರೀತಿ ಉಬ್ಬಿ ಬರ್ತೈತೆ ಹೋಳಿಗೆನೂ, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬೆಲ್ಲದ್ರಲ್ಲಿ ಮಾಡಿದ್ದೆ ಹೋಳಿಗೆ ತುಂಬ ಚೆನ್ನಾಗಿ ಟೇಸ್ಟು, ಆರೋಗ್ಯಕ್ಕಾಗಿರೋದು ಹೋಳಿಗೆ. ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು. ಈ ನಾ ಮಾಡೋ ಮೆಥಡಲ್ಲಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ಏನರ ಸಣ್ಣ ತಪ್ಪು ಇದ್ದಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ. ನೀವು ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತಲೂ ಹೇಳ್ರಿ. ನಮ್ಮನೇಲಿ ಈ ಥರ ಮಾಡ್ತಾಯಿದ್ದೀವಿ ನಮ್ಮ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ. ಬನ್ನಿ, ಮತ್ತು ವಿಡಿಯೋ ನೋಡಿದ್ದಕ್ಕೂ ಧನ್ಯವಾದ ಅಂತ ಹೇಳ್ತಾ ಬನ್ನಿ. ಇಷ್ಟು ಹೋಳಿಗೆ ಎಲ್ಲ ಹಿಂದಿನ ದಿನವೇ, 2 ದಿವಸ ಹಿಂದಿನ ದಿನವೇ ರೆಡಿ ಮಾಡಿಕೊಂಡಿದ್ವಿ. ಈ ವಿಡಿಯೋ ಹೇಗೆ ಅನಿಸ್ತಂತನೂ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ನನಗೆ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ವಾಚ್ ಮಾಡೋದಕ್ಕೆ ತುಂಬ ಮನಸ್ಫೂರ್ತಿ ಧನ್ಯವಾದ ಅಂತ ಹೇಳ್ಕೊತಾ ಇದ್ದೀನಿ. ನೋಡಿರಿ, ಈ ರೀತಿ ನೀಟಾಗಿ ಎಜ್ಜಿಗೆಲ್ಲ ಸುಟ್ಕೋಬೇಕಾಗುತ್ತೆ. ದಪ್ಪ ಉರಿ ಇತ್ತಂದರೆ ಎಲ್ಲ ಸೀದೋದಂಗೆ ಆಗುತ್ತೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾಗೆ ತುಂಬಾ ಟೇಸ್ಟ್ ಬರುತ್ತೆ ಹೋಳಿಗೆ, ತುಂಬ ದಿನಾನೂ ಇರುತ್ತೆ.
ನೋಡಿರಿ, ಇಷ್ಟು ಹೋಳಿಗೆ ಆಗಿತ್ತೆ. ನಂದು 21 ಹೋಳಿಗೆ ಆಗಿತ್ತೆ. Okay, take care, bye bye.